टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇನ್ನು ದಕ್ಷಿಣ ಕನ್ನಡ, ಉಡುಪಿನಲ್ಲಿ ರಜೆ ಘೋಷಣೆ ಮಾಡಲಾಗಿದೆ ಶಾಲಾ ಕಾಲೇಜುಗಳಿಗೆ. ಯಾಕಂದರೆ ವಿಪರೀತ ಮಳೆ, ಯಾವುದೇ ಅನಾಹುತಗಳಾಗಬಾರದು. ಆ ಕಾರಣದಿಂದ ದಕ್ಷಿಣ ಕನ್ನಡ ಜಿಲ್ಲೆಯ ಶಾಲೆಗಳಿಗೆ ರಜೆ ಘೋಷಣೆ ಮಾಡಲಾಗಿದೆ. ಉಡುಪಿ ಮತ್ತು ಮಂಗಳೂರು ಇಲ್ಲೆಲ್ಲ ಶಾಲಾ ಕಾಲೇಜುಗಳಿಗೆ ರಜಾ. ಅಂಗನವಾಡಿಯಿಂದ ಹಿಡಿದು ಪ್ರೌಢಶಾಲೆ ತನಕ, ಕಾಲೇಜುಗಳ ತನಕ ರಜಾ. ಯಾಕಂದರೆ ಈ ಪಾಟಿ ಮಳೆ ಬಿದ್ದುಬಿಟ್ರೆ ಗತಿ ಏನಾಗಬೇಕು ನೋಡಿ. ಇದು ಆ ಪ್ರವಾಹ ನೋಡಿ ಎಷ್ಟರ ಮಟ್ಟಿಗಿದೆ ಅಂತ ಅದರ ವಿಸ್ತಾರ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಆ ನದಿಯ ಪಾತ್ರವನ್ನು ನೋಡಿದಂಥ ಸಂದರ್ಭದಲ್ಲಿ ಸಾಮಾನ್ಯವಾಗಿ ಈ ಕಡೆಗೆ ಮಳೆಯ ಪ್ರಮಾಣ ಜಾಸ್ತಿನೇ ಇರುತ್ತೆ, ದೊಡ್ಡ ಪ್ರಮಾಣದಲ್ಲಿ ಮಳೆ ಆಗುತ್ತೆ. ಆದರೆ ಈ ಪರಿ ಮಳೆ ಹೊಡೆದು ಬಿಟ್ಟರೆ ಗತಿ ಏನು ನೋಡಿ. ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ವಸ್ತುಗಳನ್ನು ಸಾಗಿಸೋದು ಕಷ್ಟ, ಯಾರಿಗೂ ಹುಷಾರಿಲ್ಲ ಗಿಷಾರಿಲ್ಲ ಅಂತಂತಂದರೆ ಕರ್ಕೊಂಡು ಹೋಗೋದು ಕಷ್ಟ. ಇನ್ನು ಮಕ್ಕಳು ಮರಿ ಇದ್ದಂಥವ್ರ ಗತಿ ಏನಾಗಬೇಕು, ವಯಸ್ಸಾದಂಥವ್ರ ಗತಿ ಏನಾಗಬೇಕು? ಒಂದು ಕಡೆಗೆ ಕಾಂಪೌಂಡ್ ಕುಸಿದು ಬಾಲಕಿ ಸಾವನ್ನಪ್ಪಿದಳೆ, ಆ ದೃಶ್ಯಾವಳಿಗಳನ್ನು ನಿಮಗೆ ತೋರಿಸ್ತಾ ಇದ್ದೀವಿ. ಇನ್ನು ಮಳೆ ಎಂತೆಂಥ ಅನಾಹುತವನ್ನು ಸೃಷ್ಟಿ ಮಾಡಿದೆ ನಾವು ತೋರಿಸ್ತಾ ಇದ್ದೀವಿ. ಮಳೆಗೆ ಸರಿಯಾದಂಥ ಪೂರ್ವ ಸಿದ್ಧತೆಗಳಾಗ್ತಾ ಇಲ್ವಾ ನಮ್ಮಲ್ಲಿ? ನಾನು ಕೇವಲ ಮಂಗಳೂರು ಭಾಗದ ಕಥೆಯನ್ನು ನಾನು ನಿಮಗೆ ಹೇಳ್ತಾ ಇಲ್ಲ, ಇಡೀ ರಾಜ್ಯದಲ್ಲಿ ಇನ್ಕ್ಲೂಡಿಂಗ್ ಬೆಂಗಳೂರು ಸಮರೋಪಾದಿಯಲ್ಲಿ ಕೆಲಸ ಕಾರ್ಯಗಳಾಗಬೇಕು. ಜನಪ್ರತಿನಿಧಿಗಳು ತಕ್ಷಣಕ್ಕೆ ಧಾವಿಸಬೇಕು. ಈ ಸಂದರ್ಭದಲ್ಲಿ ನೋಡಿ, ನಿಜವಾದ ನಾಯಕರಾಗುವಂಥದ್ದು ನೀವು ಇಂಥ ಸಂದರ್ಭದಲ್ಲಿ. ಬೆಚ್ಚಗೆ ಮನೆಯಲ್ಲಿದ್ದು ಬಿಟ್ರೆ ಆಗಲ್ಲ, ಜನಪ್ರತಿನಿಧಿಗಳು ಹೋಗಬೇಕು. ಜನ ಸಾಯ್ತಾ ಇದ್ದಾರೆ, ಕಣ್ಣೀರು ಹಾಕ್ತಾ ಇದ್ದಾರೆ ಜನಗಳು, ಗತಿ ಏನವ್ರದ್ದು? ಬರೀ ನಿಮ್ಮ ರಾಜಕೀಯ ನಿಮ್ಮಿದು ಸ್ಟೇಟ್ಮೆಂಟ್ಗಳು ಪಕ್ಕಕ್ಕಿಟ್ಬಿಟ್ಟು ಹೋಗ್ಬೇಕು ಇವಾಗ. ಇಡೀ ಜನರ ನಡುವೆ ಗೊತ್ತಾಗುತ್ತೆ ನಿಮಗೆ ಜನರ ಕಷ್ಟ ಏನು ಅಂತ. ಬರೀ ಸುಮ್ಮನೆ ಮಾತಾಡಿದ್ರಲ್ಲ, ನೀವೇ ಹೋಗಲಿಲ್ಲ ಅಂದ್ರೆ ಅಧಿಕಾರಿಗಳು ಇನ್ನೇನು ಕೆಲಸ ಮಾಡ್ತಾರಲ್ಲಿ?